ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಮಾಸ್ಟರ್ ಆನಂದ್ರವರು ನಟಿಸಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಮಾಸ್ಟರ್ ಆನಂದ್ರವರು ಒಟ್ಟು 72 ಕನ್ನಡ ಚಲನಚಿತ್ರಗಳಲ್ಲಿ ನಟಿಸಿದ್ದು, ನಾವಿಂದು ಆ 72 ಕನ್ನಡ ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಮಾಸ್ಟರ್ ಆನಂದ್ರವರು ನಟಿಸಿರುವ ಮೊದಲನೇ ಕನ್ನಡ ಚಲನಚಿತ್ರ ಅಪರೂಪದ ಕತೆ, ಎರಡನೇ ಚಲನಚಿತ್ರ ಕಿಂದರಿ ಜೋಗಿ, ಮೂರನೇ ಚಲನಚಿತ್ರ ಮುತ್ತಿನ ಹಾರ, ನಾಲ್ಕನೇ ಚಲನಚಿತ್ರ ಶಿವಶಂಕರ, ಐದನೇ ಚಲನಚಿತ್ರ ರಾಣಿ ಮಹಾರಾಣಿ, ಆರನೇ ಚಲನಚಿತ್ರ ಹೊಸ ಜೀವನ, ಏಳನೇ ಚಲನಚಿತ್ರ ಗೌರಿ ಗಣೇಶ, ಎಂಟನೇ ಚಲನಚಿತ್ರ ಶಾಂತಿ ಕ್ರಾಂತಿ, ಒಂಬತ್ತನೇ ಚಲನಚಿತ್ರ ವೀರಪ್ಪನ್, 10ನೇ ಚಲನಚಿತ್ರ ಸುಂದರಕಾಂಡ, 11ನೇ ಚಲನಚಿತ್ರ ರಣಚಂಡಿ, 12ನೇ ಚಲನಚಿತ್ರ ಕೆರಳಿದ ಕೇಸರಿ, 13ನೇ ಚಲನಚಿತ್ರ ಬೆಳ್ಳಿಯಪ್ಪ ಬಂಗಾರಪ್ಪ, 14ನೇ ಚಲನಚಿತ್ರ ಗೂಂಡಾ ರಾಜ, 15ನೇ ಚಲನಚಿತ್ರ ಬೆಳ್ಳಿ ಕಾಲುಂಗುರ, 16ನೇ ಚಲನಚಿತ್ರ ಹಳ್ಳಿ ಕೃಷ್ಣ ಡೆಲ್ಲಿ ರಾಧಾ, 17ನೇ ಚಲನಚಿತ್ರ ಜ್ವಾಲಾ, 18ನೇ ಚಲನಚಿತ್ರ ಕೊಲ್ಲೂರು ಶ್ರೀ ಮೂಕಾಂಬಿಕಾ, 19ನೇ ಚಲನಚಿತ್ರ ಜೈಲರ್ ಜಗನ್ನಾಥ್, 20ನೇ ಚಲನಚಿತ್ರ ಗುಂಡನ ಮದುವೆ, 21ನೇ ಚಲನಚಿತ್ರ ಮಕ್ಕಳ ಸಾಕ್ಷಿ, 22ನೇ ಚಲನಚಿತ್ರ ಕುಂತಿಪುತ್ರ, 23ನೇ ಚಲನಚಿತ್ರ ಗಂಡುಗಲಿ, 24ನೇ ಚಲನಚಿತ್ರ ಚಿನ್ನ, 25ನೇ ಚಲನಚಿತ್ರ ತಾಯಿ ಇಲ್ಲದ ತವರು, 26ನೇ ಚಲನಚಿತ್ರ ಶುಭಲಗ್ನ, 27ನೇ ಚಲನಚಿತ್ರ ಮೋಜುಗಾರ ಸೊಗಸುಗಾರ, 28ನೇ ಚಲನಚಿತ್ರ ಕರುಳಿನ ಕುಡಿ, 29ನೇ ಚಲನಚಿತ್ರ ಹೊಸ ಬದುಕು, 30ನೇ ಚಲನಚಿತ್ರ ಹಲೋ ಸಿಸ್ಟರ್, 31ನೇ ಚಲನಚಿತ್ರ ಕರ್ಪೂರದ ಗೊಂಬೆ, 32ನೇ ಚಲನಚಿತ್ರ ಸೌಭಾಗ್ಯ ದೇವತೆ, 33ನೇ ಚಲನಚಿತ್ರ ಶಿವಸೈನ್ಯ, 34ನೇ ಚಲನಚಿತ್ರ ಪಟ್ಟಣಕ್ಕೆ ಬಂದ ಪುಟ್ಟ, 35ನೇ ಚಲನಚಿತ್ರ ಅಣ್ಣ ಅವರ ಮಕ್ಕಳು, 36ನೇ ಚಲನಚಿತ್ರ ಸಿಂಹದ ಮರಿ, 37ನೇ ಚಲನಚಿತ್ರ ಮೊಮ್ಮಗ, 38ನೇ ಚಲನಚಿತ್ರ ಮಾವನ ಮಗಳು. 39ನೇ ಚಲನಚಿತ್ರ ಜೇನಿನ ಹೊಳೆ. 40ನೇ ಚಲನಚಿತ್ರ ಎಲ್ಲರಂತಲ್ಲ ನನಗಂಡ. 41ನೇ ಚಲನಚಿತ್ರ ಅಣ್ಣ ಅಂದರೆ ನಮ್ಮಣ್ಣ. 42ನೇ ಚಲನಚಿತ್ರ ನನ್ನಾಸೆಯ ಹೂವೆ. 43ನೇ ಚಲನಚಿತ್ರ ಚಿಟ್ಟೆ. 44ನೇ ಚಲನಚಿತ್ರ ಆಂಟಿ ಪ್ರೀತ್ಸೆ. 45ನೇ ಚಲನಚಿತ್ರ ಶ್ರೀ ಮಂಜುನಾಥ. 46ನೇ ಚಲನಚಿತ್ರ ಫ್ರೆಂಡ್ಸ್. 47ನೇ ಚಲನಚಿತ್ರ ದೇವರು ವರವನ್ನು ಕೊಟ್ರೆ. 48ನೇ ಚಲನಚಿತ್ರ ಮಣಿ. 49ನೇ ಚಲನಚಿತ್ರ ಪ್ರೀತಿಸಲೇಬೇಕು. 50ನೇ ಚಲನಚಿತ್ರ ಪಾಂಚಾಲಿ. 51ನೇ ಚಲನಚಿತ್ರ ಹೃದಯಾಂಜಲಿ. 52ನೇ ಚಲನಚಿತ್ರ ಬೈತಾರೆ ಬೈತಾರೆ. 53ನೇ ಚಲನಚಿತ್ರ ಜ್ಯೇಷ್ಠ. 54ನೇ ಚಲನಚಿತ್ರ ಮೀರಾ ಮಾಧವ ರಾಘವ. 55ನೇ ಚಲನಚಿತ್ರ ಸಜನಿ. 56ನೇ ಚಲನಚಿತ್ರ ರೋಡ್ ರೋಮಿಯೋ. 57ನೇ ಚಲನಚಿತ್ರ ತಂಗಿಯ ಮನೆ. 58ನೇ ಚಲನಚಿತ್ರ ಸ್ನೇಹ ಪರ್ವ. 59ನೇ ಚಲನಚಿತ್ರ ಪ್ರೀತಿಗಾಗಿ. 60ನೇ ಚಲನಚಿತ್ರ ಹೊಸ ವರ್ಷ. 61ನೇ ಚಲನಚಿತ್ರ ಚಿಕ್ಕಮಗಳೂರ ಚಿಕ್ಕಮಲ್ಲಿಗೆ. 62ನೇ ಚಲನಚಿತ್ರ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. 63ನೇ ಚಲನಚಿತ್ರ ಪ್ರೀತಿ ನೀ ಹೀಗೇಕೆ. 64ನೇ ಚಲನಚಿತ್ರ ಬನ್ನಿ. 65ನೇ ಚಲನಚಿತ್ರ ಪ್ರೀತಿ ಅಂದರೆ ಇಷ್ಟೇನಾ. 66ನೇ ಚಲನಚಿತ್ರ ಫೈವ್ ಇಡಿಯಟ್ಸ್. 67ನೇ ಚಲನಚಿತ್ರ ಪ್ಯಾರ್ಗೆ ಆಗ್ಬಿಟ್ಟೈತೆ. 68ನೇ ಚಲನಚಿತ್ರ ಬುಲೆಟ್ ಬಸ್ಯ. 69ನೇ ಚಲನಚಿತ್ರ ಜಾತ್ರೆ. 70ನೇ ಚಲನಚಿತ್ರ ಗಜಪಡೆ. 71ನೇ ಚಲನಚಿತ್ರ ಹಗಲು ಕನಸು. 72ನೇ ಚಲನಚಿತ್ರ ಮಚ್ಚ ಬಾಗ್ಲಾಕು. ಇದಿಷ್ಟು ಫ್ರೆಂಡ್ಸ್, ಮಾಸ್ಟರ್ ಆನಂದ್ರವರು ನಟಿಸಿರುವ 72 ಕನ್ನಡ ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿಯಲ್ಲಿ ಯಾವುದಾದರೂ ಚಿತ್ರದ ಹೆಸರನ್ನು ಕೈಬಿಟ್ಟಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.